ಇಲ್ಲಿ ಆಳವಾದ ಉಸಿರಾಟ, ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ನಮಸ್ಕಾರ ಮುದ್ರೆಗೆ ಬನ್ನಿ. ನನ್ನೊಟ್ಟಿಗೆ ಹೇಳಿ, ಅಸತೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಸೊ ಇವತ್ತಿನ ಮೊದಲನೇ ಪ್ರಶ್ನೆ ಏನಂತಂದರೆ, ಕ್ಯಾನ್ಸರ್ ಬಂದು ಅದರ ನಂತರದಲ್ಲಿ ರೇಡಿಯೇಷನ್ನು, ಕೀಮೋಥೆರಪಿ ಎಲ್ಲ ತಗೊಂಡು ಆಮೇಲೆ ತುಂಬ ಕ್ಷೀಣ ಆಗಿಬಿಡ್ತಾರೆ ಅಥವಾ ಆಹಾರ ಸೇವನೆ ಮಾಡೋಕ್ಕಾಗದೇ ಇದ್ದಷ್ಟು ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತೆ ಅಂಥದ್ರಲ್ಲಿ ಏನು ಮಾಡಬೇಕು ಅಂತ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿ ರೇಡಿಯೇಷನ್ ಆ್ಯಂಡ್ ಕೀಮೋಥೆರಪಿ ನಂತರದಲ್ಲಿ ಈ ಥರ ಅಂದರೆ ತೀರಾ ವೀಕ್ ಆಗಿಬಿಡ್ತಾರೆ ಇದು ಅನ್ನೋದು ಎಲ್ಲ ಸಿನಾರಿಯೋದಲ್ಲಿ ಅಪ್ಲೈ ಆಗಲ್ಲ. Because ನಾವು ಯಾವ ಸ್ಟೇಜಲ್ಲಿ ಹೋಗಿದ್ದೀವಿ ಮತ್ತು ಎಷ್ಟು ಸಿಟ್ಟಿಂಗ್ಸ್ ಆಫ್ ರೇಡಿಯೋಥೆರಪಿ ಹಾಗೂ ಈ ಕೀಮೋಥೆರಪಿ ಆಗಿದೆ ಅನ್ನೋದ್ರ ಮೇಲೆ ವೇರಿ ಆಗುತ್ತೆ. ಯಾಕಂದರೆ ಎಷ್ಟೆಲ್ಲ ಸತಿ ಈಗ ನಮಗೆ ಇನಿಷಿಯಲ್ ಸ್ಟೇಜಸಲ್ಲಿ ಡಯಾಗ್ನೋಸಿಸ್ ಆದಾಗ ಆ್ಯಂಡ್ ತುಂಬ ಕಡಿಮೆ ಸಿಟ್ಟಿಂಗ್ಸ್, ಲೈಕ್ ಒಂದು ಎರಡು ಮೂರು ಸಿಟ್ಟಿಂಗ್ಸ್ ಅಷ್ಟೇ ಕೀಮೋ ಅಥವಾ ರೇಡಿಯೇಷನ್ ಇದನ್ನು ನಾವು ತಗೊಂಡಾಗ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ. ಅಥವಾ ಅದರ ನಂತರದಲ್ಲಿ ನಾವೇನು ನಮ್ಮ ಆಫ್ಟರ್ ಕೇರ್ ಅಂತ ಹೇಳ್ತೀವಿ ಅದನ್ನು ಸರಿಯಾಗಿ ತಗೊಂಡಾಗ ಆ ರೀತಿಯ ಒಂದು ಸೈಡ್ ಎಫೆಕ್ಟ್ಸ್ಗಳು ಎಲ್ಲರಲ್ಲಿ ಆಗಲೇಬೇಕಂತಿಲ್ಲ. ಯಾವಾಗ ಈಗ ನೀವು ಕೇಳ್ತಾ ಇರೋದು ಪರ್ಟಿಕ್ಯುಲರ್ಲಿ ಮೌತ್ ಇದು ಕ್ಯಾನ್ಸರ್ ಆದಾಗ ಅಥವಾ ಓರಲ್ ಕ್ಯಾವಿಟಿಯಲ್ಲಿ ಕ್ಯಾನ್ಸರ್ ಆದಾಗ, ಆಗ ಎನಿವೇ ಈಗ ಅವರು ಕೀಮೋ ತಗೊಂಡ್ರು ತಗೊಳ್ಳದೇ ಇದ್ರೂ ಕೂಡ ಆಹಾರದ ಸೇವನೆ ಕಷ್ಟನೇ ಆಗಿರುತ್ತೆ. ಓರಲ್ ಕ್ಯಾವಿಟಿಯಲ್ಲಿ ಏನಾಗುತ್ತೆ ಹೇಳಿ, ಇನಿಷಿಯಲಿ ಬರೀ ಬಾಯಿ ಹುಣ್ಣು ಥರ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಬಾಯಿಯಲ್ಲಿ ಈಗ ಕೆಲವರಿಗೆ ಬಾಯಿ ಅಥವಾ ಗಂಟಲಿಗೆ ಸಂಬಂಧಪಟ್ಟ ಕ್ಯಾನ್ಸರಲ್ಲಿ ಫಸ್ಟ್ ಬರೀ ಅವ್ರು ಏನೋ ಗಂಟಲು ನೋವು, ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಅಥವಾ ನನಗೆ ಹೀಟ್ ಆಗಿದೆ, ಬಾಯಲ್ಲಿ ಹುಣ್ಣು ಬಾಯಲ್ಲಿ ಹುಣ್ಣು ಅಷ್ಟೇ. ಬಾಯಿ ಹುಣ್ಣು ಬಿಟ್ಟು ಬೇರೆ ಎಂಥ ಸಿಂಪ್ಟಮ್ ಸಹ ಇರಲ್ಲ. Because ಕ್ಯಾನ್ಸರಲ್ಲಿ ಸಿಂಪ್ಟಮ್ ಇಲ್ಲದೆ ಇರೋದೇ ಮೊದಲ ಸಿಂಪ್ಟಮ್. ನೀವು ಯಾರನ್ನೇ ಕೇಳಿ, ನಿಮಗೆ ಗೊತ್ತಿರೋರಲ್ಲಿ ಕ್ಯಾನ್ಸರ್ ಬಂದು ಹೋದವರಲ್ಲೆಲ್ಲ ಹೇಳೋದೇನು ಹೇಳಿ, ಎಷ್ಟು ಗಟ್ಟಿ ಇದ್ದ ಅವನು, ಇಲ್ಲಿ ತನಕ ಒಂದು ಜ್ವರಕ್ಕೆ ಅಂತ ಕೂಡ ಆಸ್ಪತ್ರೆಗೆ ಹೋಗಿರ್ಲಿಲ್ಲ ಅಂತೆ, ಸೀದಾ ನಾಲ್ಕನೇ ಸ್ಟೇಜಲ್ಲಿ ಡಿಟೆಕ್ಟ್ ಆಯ್ತಂತೆ. ಹೆಚ್ಚಿನದಾಗಿ ಇದೇ ನೀವು ಕೇಳ್ತಾ ಇರ್ತೀರ. Because ಕ್ಯಾನ್ಸರ್ನ ಲಕ್ಷಣದಲ್ಲಿ ಆ ಲಕ್ಷಣಗಳು ಇಲ್ಲದಿರೋದೇ ಮೊದಲ ಲಕ್ಷಣ ಅಂತ. ಅಷ್ಟಾಗಿಯೂ ನಿಮಗೆ ಫಸ್ಟ್ ಸ್ಟೇಜಲ್ಲೋ ಸೆಕೆಂಡ್ ಸ್ಟೇಜಲ್ಲೋ ಕ್ಯಾನ್ಸರ್ ಡಯಾಗ್ನೋಸಿಸ್ ಆಗಿದೆ ಅಂತಂದರೆ you are very lucky, ತುಂಬಾ ನೀವು ಒಂದು ಲಕ್ಕಿ ಅಂತ ಹೇಳ್ಬೋದು. ಯಾಕಂದರೆ ಅದು ಇನಿಷಿಯಲ್ ಸ್ಟೇಜಲ್ಲಿ ನಿಮ್ಗೆ ಏನಾದರೂ ಚಿಕ್ಕ ಪುಟ್ಟ ಸಿಂಪ್ಟಮ್ಸಿಂದನೋ ಅಥವಾ ಆಕ್ಸಿಡೆಂಟ್ಲಿ ಮಾಡಿಸಿದ ಒಂದು ಟೆಸ್ಟಿಂದನೋ ನಿಮಗೆ ಅದು ಡಯಾಗ್ನೋಸಿಸ್ ಆಯಿತು ಅಂತಂದರೆ ನೀವು ಖುಷಿ ಪಡಬೇಕು. Because first ಹಾಗೂ ಸೆಕೆಂಡ್ ಸ್ಟೇಜಲ್ಲಿ ಇದ್ದಂತಹ ಕ್ಯಾನ್ಸರನ್ನು ಟ್ರೀಟ್ ಮಾಡೋಕ್ಕಾಗತ್ತೆ, ರಿವರ್ಸ್ ಮಾಡೋಕ್ಕಾಗತ್ತೆ, ಅದರದ್ದು ಮೆಟಾಸ್ಟಾಸಿಸನ್ನು ತಡೆಯೋದಕ್ಕೆ ಬರತ್ತೆ. ಬಟ್ ಥರ್ಡ್ ಆ್ಯಂಡ್ ಫೋರ್ತ್ ಸ್ಟೇಜಲ್ಲಿ ಎಲ್ಲ ಇದ್ದಾಗ, ಆ ಫೋರ್ತ್ ಸ್ಟೇಜಲ್ಲಿ ಈಗ ಲಾಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆದಾಗ ಆಗ ಕೀಮೋ ಮತ್ತು ರೇಡಿಯೇಷನಿಗೆ ಕಂಪ್ಲೀಟ್ ಹೋಗೋದೇನೋ ಆಪ್ಷನ್ ಇರಲ್ಲ. ಅಥವಾ ಇನ್ನು ಕೆಲವೊಂದಿಷ್ಟು ಕಂಡೀಷನ್ಸ್ ಇರುತ್ತೆ, ಅಲ್ಲೇನಂತಂದರೆ ಸರ್ಜರಿ ಮಾಡಿ ನಾವು ಅದನ್ನ ರಿಮೂವ್ ಆದ ನಂತರ ಕೀಮೋ ಅಥವಾ ರೇಡಿಯೇಷನ್ ಹೊರತಾಗಿ ಪಂಚಕರ್ಮಕ್ಕೆ ಬರೋಕ್ಕೆ ಹೇಳೋದಿರುತ್ತೆ. ಬಟ್ ಅದು ಎಲ್ಲದಕ್ಕೆ ಅಪ್ಲೈ ಆಗಲ್ಲ. ಹಾಗಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ನಿರ್ಧಾರ. ಅಂದರೆ ಎಲ್ಲರಲ್ಲಿ ಕೀಮೋಥೆರಪಿ ಹಾಳು, ರೇಡಿಯೇಷನ್ ಹಾಳು ಅಂತ ಸ್ಟೇಟ್ಮೆಂಟ್ ಕೊಟ್ಟರೆ ಬಹುಶಃ ಕೆಲವೊಬ್ಬರದ್ದು ವಿಷಯದಲ್ಲಿ ಅದು ತಪ್ಪಾಗಬಹುದು. Because ಎಷ್ಟೋ ಸತಿ ಪ್ರಾಪರಾಗಿ ಕೀಮೋ ಹಾಗೂ ರೇಡಿಯೇಷನ್ ಕೊಟ್ಟಿದ್ದಕ್ಕೆ ಆ ವ್ಯಕ್ತಿಯನ್ನು ಬಚಾವ್ ಮಾಡಲಿಕ್ಕಾಗಿರುತ್ತೆ. ಹಾಗಾಗಿ ಎಲ್ಲ ಕಂಡೀಷನ್ಸಲ್ಲಿ ಕೀಮೋನೇ ಕೆಟ್ಟದ್ದು, ರೇಡಿಯೇಷನ್ನೇ ಕೆಟ್ಟದಂತ ಹೇಳೋಕ್ಕಾಗಲ್ಲ. ಬಟ್ ಕೆಲವೊಂದಿಷ್ಟು ಕಂಡೀಷನ್ಸಲ್ಲಿ ಈಗ ಅವರು ಸರ್ಜರಿ ಮಾಡೋದನ್ನ ರಿಮೂವ್ ಮಾಡಿ ಬಂದರೆ ನಂತರ ಕೀಮೋ ಮತ್ತು ರೇಡಿಯೇಷನ್ ಇಲ್ಲದೆ ಪಂಚಕರ್ಮದಲ್ಲಿ ಅದು ಮತ್ತೆ ಸ್ಪ್ರೆಡ್ ಆಗದೆ ಇರೋ ಥರ, ಮತ್ತೆ ಪುನಃ ರಿಕರ್ ಆಗದೆ ಇರೋ ಥರ ಮಾಡ್ಬೋದು. ಸೊ ನಮಗೆ ನಮ್ಮ ಲಿಮಿಟೇಷನ್ ಗೊತ್ತಿರಬೇಕು. ಯಾವ ಸ್ಟೇಜ್ ಆಫ್ ಕ್ಯಾನ್ಸರಲ್ಲಿ ನಾನು ರೋಗಿಯನ್ನು ತಗೊಳ್ಬೇಕು, ಯಾವ ಸ್ಟೇಜಲ್ಲಿ ನಾನು ರಿಜೆಕ್ಟ್ ಮಾಡಬೇಕು, ಆ್ಯಂಡ್ ಯಾವ ಕಂಡೀಷನಲ್ಲಿ ನಾನು ಸರ್ಜರಿ ಕೀಮೋ ಎಲ್ಲ ಮುಗಿಸ್ಕೊಂಡು ಬನ್ನಿ, ಆಮೇಲೆ ಕೀಮೋ ಅಥವಾ ರೇಡಿಯೇಷನ್ನಿಂದ ಆಗೋ ಸುಸ್ತು ಅಥವಾ ವೀಕ್ನೆಸ್ ಏನು ನೀವು ಹೇಳ್ತಿದ್ದೀರಲ್ಲ ಅದೆಲ್ಲ ಆಗದಿರೋ ಹಾಗೆ ಆಯುರ್ವೇದದಲ್ಲಿ ರೆಜ್ಯುನೇಷನ್ ಪಂಚಕರ್ಮವನ್ನು ಮಾಡ್ಬೋದು. ಸೊ ಇದು ವೈದ್ಯರಾದವರಿಗೆ ಗೊತ್ತಿರಬೇಕು, ಯಾವ ಸ್ಟೇಜಲ್ಲಿ ನಾನು ಅಲ್ಲಿ ಹೋಗಿ ಅದನ್ನೆಲ್ಲ ಮುಗಿಸ್ಕೊಂಡು ಬನ್ನಿ, ನಾನು ನಿಮ್ಗೆ ಅದರಿಂದ ಏನೂ ಸಮಸ್ಯೆ ಆಗದೆ ಇರೋ ಥರ ನಾನು ನೋಡ್ತೇನೆ ಅಂತ ಹೇಳುವಂಥದ್ದು, ಅಥವಾ ಸರ್ಜರಿ ಅಷ್ಟೇ ಮಾಡಿಸ್ಕೊಂಡು ಬನ್ನಿ ಬಾಕಿದು ನಾವು ನೋಡ್ತೀವಿ ಅನ್ನುವಂಥದ್ದು, ಇಲ್ಲ ಸರ್ಜರಿಯೂ ಬೇಡ, ಜಸ್ಟ್ ನೀವು ಈ ಇಂತಿಂಥ ಪಂಚಕರ್ಮವನ್ನು ಮಾಡಿಸ್ಕೊಳ್ಳಿ, ನಾವಿದನ್ನು ಹ್ಯಾಂಡಲ್ ಮಾಡ್ತೀವಿ ಅನ್ನುವಂತಹ ಬೇಸಿಕ್ ಒಂದು ನಾಲೆಜ್ ಏನು ಆಯುರ್ವೇದ ವೈದ್ಯರಿಗೆ, ಅದನ್ನ ಟ್ರೀಟ್ ಮಾಡೋ ವೈದ್ಯರಿಗೆ ಇರಬೇಕು. Because ಆಯುರ್ವೇದದಲ್ಲಿ ನಾವು ಇಲ್ಲಿ ನೋಡಿರೋ ಪ್ರಕಾರದಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜಲ್ಲಿ ಅಂತೂ ಕ್ಯಾನ್ಸರ್ ಡಿಟೆಕ್ಟ್ ಆದರೆ ಏನೂ ಭಯ ಪಡೋದು ಬೇಡ. ಬೇರೆ ಎಲ್ಲ ರೋಗಗಳು ಹೇಗೋ ಹಾಗೇನೆ ಇದು ಕೂಡ ಹೆಚ್ಚಿನವರಲ್ಲಿ ರಿವರ್ಸ್ ಮಾಡೋಕ್ಕಾಗತ್ತೆ. ಆ್ಯಂಡ್ ಮೋಸ್ಟ್ ಆಫ್ ದೆಮ್ಮಲ್ಲಿ ಮ್ಯಾನೇಜ್ ಅಂತೂ ಆರಾಮ್ಸೆ ಮಾಡ್ಬೋದು. ಅಂದರೆ ನಿಮ್ಮ ನಾರ್ಮಲ್ ಲೈಫ್ ಸ್ಪ್ಯಾನ್ ಇದೆ, ಅಷ್ಟು ಲೈಫ್ ಸ್ಪ್ಯಾನ್ ನೀವು ಆರಾಮದಲ್ಲಿ ಒಳ್ಳೆಯ ರೀತಿಯ ಜೀವನ ಶೈಲಿಯನ್ನು ನಡೆಸ್ಕೊಂಡು ನಿಮ್ಮ ಈ ರೋಗ ಅನ್ನೋದು ನಿಮಗೆ ಬೇರೆ ಏನೂ ಕಾಂಪ್ಲಿಕೇಶನ್ಸನ್ನು ಕೊಡದೇ ಇರೋ ಥರ ಕಾಪಾಡೋದು ಡೆಫಿನೆಟ್ಲಿ ಸಾಧ್ಯ ಇದೆ. ಥರ್ಡ್ ಆ್ಯಂಡ್ ಫೋರ್ತ್ ಸ್ಟೇಜಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ, ರಿಪೀಟೆಡ್ ಪಂಚಕರ್ಮ ಬೇಕಾಗಿರುತ್ತೆ, ಅಥವಾ ಕೆಲವರಲ್ಲಿ ನಾವು ಬೇರೆ ಬೇರೆ ರೀತಿಯ ಒಂದು ಅಪ್ರೋಚಸ್ಗಳನ್ನು ಕೂಡ ತಗೊಳ್ಬೇಕಾಗತ್ತೆ. ಹೀಗೆ ಯಾವ ಹಂತದಲ್ಲಿ ಯಾವ ರೀತಿಯ ಚಿಕಿತ್ಸೆ ಮತ್ತು ಯಾವ ರೀತಿಯ ಒಂದು ಪ್ರಿಕಾಷನ್ಸನ್ನು ತಗೊಳ್ಬೇಕು ಅನ್ನೋದನ್ನು ವೈದ್ಯರು ನಿರ್ಧಾರ ಮಾಡಬೇಕು. ಬೇಸಿಕಲಿ ಹೇಳೋದಾದರೆ ಕ್ಯಾನ್ಸರನ್ನು ಆಯುರ್ವೇದದ ಪ್ರಕಾರ ಅಥವಾ ಪಂಚಕರ್ಮ ಚಿಕಿತ್ಸೆಯನ್ನು ಕ್ಯಾನ್ಸರ್ ರೋಗ ಇದ್ದವರು ಪಡ್ಕೊಳ್ಬೋದು. ಬಟ್ ಯಾವ ಚಿಕಿತ್ಸೆ, ಅದರಲ್ಲಿ ವಿರೇಚನ ಕೊಡಬೇಕಾ, ವಮನ ಕೊಡಬೇಕಾ, ಬಸ್ತಿ ಕೊಡಬೇಕಾ ಅನ್ನೋದು ವೈದ್ಯರು ನಿರ್ಧಾರ ಮಾಡ್ತಾರೆ. ಆ ಒಂದು ಪ್ರತಿಯೊಂದು ವ್ಯಕ್ತಿಯನ್ನು ಪರೀಕ್ಷೆ ಮಾಡಿ ಆ ವ್ಯಕ್ತಿಯಲ್ಲಿ ಇದು ಯಾವ ಸ್ಟೇಜಲ್ಲಿದೆ, ಎಲ್ಲಿಯ ತನಕ ಹೋಗಿದೆ, ಏನಾಗಿದೆ ಅನ್ನೋದರ ತೀವ್ರತೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ಚಿಕಿತ್ಸೆಯನ್ನು ಹೇಳ್ತಾರೆ.